Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮಾತನಾಡೋಕ್ಕೆ ಹೊರಟಿರುವಂಥ ವಿಷಯ biggboss eleven ಕಂಟೆಸ್ಟೆಂಟ್ಗಳ ಏನು ದಿನಚರಿ ಹೇಗಿದೆ ಮತ್ತು ಅವರು ಎಷ್ಟು ಟ್ರೆಂಡಿಂಗಲ್ಲಿದ್ದಾರೆ. biggboss ಲೆವೆನ್ನಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಬ್ಯುಸಿಯಾಗಿದ್ದಾರೆ, ತುಂಬಾ ಬ್ಯುಸಿಯಾಗಿದ್ದಾರೆ. For the first time first season ಅಂತಲೇ ಹೇಳ್ಬೋದು. ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಬ್ಯುಸಿ ಆಗಿರುವಂಥದ್ದು. ಈ ಮ ಇಷ್ಟರ ಮಟ್ಟಿಗೆ ತುಂಬಾ ಬ್ಯುಸಿ ಆಗಿದ್ದಾರೆ. ಅಂದರೆ ಸಕ್ಕ ಟ್ರೆಂಡಿಂಗಲ್ಲಿದ್ದಾರೆ, ಹೊಸತನ ಚಿಗುರಿದೆ ಅಂತಲೇ ಹೇಳ್ಬೋದು. biggboss eleven ಮುಗಿದ ಮೇಲೆ ಒಂಥರ ಹೊಸ ಚಿಗುರು ಬಂದಿದೆ ಎಲ್ಲ ಕಂಟೆಸ್ಟೆಂಟ್ಗಳಲ್ಲೂ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಫಿಲಮ್ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಧಾರಾವಾಹಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಒಂಥರ ಎಲ್ಲ ಕೆ ಎಲ್ಲರೂ ಕೂಡ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾರ್ಯಾರೆಲ್ಲ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಗೈಸ್. ಮೊದಲನೇದಾಗಿ Bigg Boss eleven. Bigg Boss ಲೆವೆನಲ್ಲಿ ಏನು ಹದಿನೆಂಟು ಜನ ಕಂಟೆಸ್ಟೆಂಟ್ಗಳಿದ್ರು. ಹದಿನೆಂಟು ಜನ ಕಂಟೆಸ್ಟೆಂಟ್ಗಳು ಒಬ್ಬೊಬ್ಬರು ಒಂದೊಂದು ಥರ ಟ್ಯಾಲೆಂಟಲ್ ಟ್ಯಾಲೆಂಟೆಡ್ ವ್ಯಕ್ತಿಗಳಂತಲೇ ಹೇಳ್ಬೋದು. ಯಾರು ಕಳಪೆ ಆಗಿರುವಂಥವ್ರು ಯಾರೂ ಇರಲಿಲ್ಲ biggboss ಲೆವೆನಲ್ಲಿ ಹೋದಂಥವ್ರು. ಅಂದರೆ ಸಾಮಾನ್ಯ ವ್ಯಕ್ತಿಗಳು ಯಾರೂ ಇರಲಿಲ್ಲ, ಎಲ್ಲ ಸೆಲೆಬ್ರಿಟಿಗಳಾಗಿದ್ದರು. ಮತ್ತು ಏನು ರಿಯಾಲಿಟಿ ಶೋಗೆ ಹೋಗಿ ಬಂದಿರುವಂಥ ರಜತ್ ಇರ್ಬೋದು, ಹಾಗೆ ನಮ್ಮ ಉಗ್ರ ಮಂಜು ಇರ್ಬೋದು, ಮ ಪ್ರತಿಯೊಬ್ಬರೂ bhavya gowda ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಹಾಗೆ ನಮ್ಮ ಮೋಕ್ಷಿತ ಇರ್ಬೋದು, ಪ್ರತಿಯೊಬ್ಬರು ಕೂಡ ಟ್ಯಾಲೆಂಟೆಡ್ ವ್ಯಕ್ತಿಗಳೇ. ಧನರಾಜ್ ಇರ್ಬೋದು, ಹನುಮಂತ ಇರ್ಬೋದು, ಎಲ್ಲರೂ ಕೂಡ ಟ್ಯಾಲೆಂಟೆಡೇ ಆಗಿದ್ರು. ಸೊ biggboss ಲೆವೆನಲ್ಲಿ ಅವ್ರದ್ದೇ ಆದಂತಹ ಒಂದು ಛಾಪ್ನ ಮೂಡಿಸಿದ್ರು ಅಂತಲೇ ಹೇಳ್ಬೋದು. ಪ್ರತಿ ಒಬ್ಬರಲ್ಲೂ ಕೂಡ ಒಂದು ಟ್ಯಾಲೆಂಟ್ ಇತ್ತು. ಆ ಟ್ಯಾಲೆಂಟ್ನ ಹೊರಗೆ ತೆಗೆಯುವಂಥ ಪ್ರಯತ್ನನ biggboss eleven ಮಾಡ್ತು ಅಂತಲೇ ಹೇಳ್ಬೋದು, biggboss ಮಾಡ್ತು ಅಂತಲೇ ಹೇಳ್ಬೋದು. ಸೊ ಇನ್ನು biggboss ಮುಗಿದ ಮೇಲೆ ಅವರ ಕತೆ ಏನು ಅಂತ ನೋಡೋದಾದ್ರೆ, biggboss ಲೆವೆನಿಗೆ ಹೋಗಿರೋದು, ಬಿಗ್ ಬಾಸ್ಗೆ ಹೋಗುವಂಥ ಉದ್ದೇಶ ಏನಪ್ಪ ಅಂದರೆ, ನಮ್ಮನ್ನು ಇನ್ನೂ ಹೆಚ್ಚಿನದಾಗಿ ಜನ ಇಷ್ಟಪಡ್ತಾರೆ ಮತ್ತು ಹೆಚ್ಚಿನದಾಗಿ ಆಪರ್ಚುನಿಟಿಗೋಸ್ಕರನೇ ಅವರು ಹೋಗ್ತಾರೆ ಅಲ್ವಾ. ನಮಗೆ ಬಿಗ್ ಬಾಸಿಂದ ಬಂದ ಮೇಲೆ ಹೆಚ್ಚಿನ ಆಪರ್ಚುನಿಟಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದನೇ ಬಿಗ್ ಬಾಸ್ಗೆ ಹೋಗ್ತಾರೆ. ಸೊ ಈಗ biggboss ಲೆವೆನ್ಗೆ ಹೋದಂಥವ್ರಿಗೆ ಏನೆಲ್ಲ ಆಪರ್ಚುನಿಟಿ ಸಿಕ್ಕಿದೆ, ಯಾರ್ಯಾರೆಲ್ಲ ಹೇಗೆಲ್ಲ ಬ್ಯುಸಿ ಆಗಿದ್ದಾರೆ ಅಂತ ನೋಡೋದಾದರೆ, ಮೊದಲೇದಾಗಿ ನಾನು ಹೆಸರು ತಗೊಳೋದು ಹನುಮಂತ. biggboss ಲೆವೆನ್ನ ವಿನ್ನರ್ ಆಗಿರುವಂತಹ ನಮ್ಮ ಹನುಮಂತ ಅವರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳೋದಾದರೆ, ಅವರು ಎಲ್ಲ biggboss ಮುಗಿದ ಮುಗಿದ ತಕ್ಷಣವೇ ಆಲ್ಮೋಸ್ಟ್ ನ್ಯೂಸ್ ಇದರಲ್ಲೆಲ್ಲನೂ ಕೂಡ ಅವರು ಇಂಟರ್ವ್ಯೂ ಕೊಡ್ತಾರೆ. ಅದಾದಮೇಲೆ ಅವರು ಶೋಗಳಲ್ಲೂ ಕೂಡ ಹೋಗಿ ಸಾಂಗ್ ಹಾಡ್ತಾರೆ. ಮತ್ತು ಇನ್ನೇನಪ್ಪ, ಶೋ ಮುಗೀತು, ಇಂಟರ್ವ್ಯೂ ಮುಗೀತು, ಮತ್ತೆ ಎಲ್ಲಿ ಕಾಣಿಸ್ಕೋತಾರೆ ಅಂತ ನೋಡೋದಾದರೆ, ನಮ್ಮ ಮುದ್ದು ಸೊಸೆ ಮುದ್ದು ಸೊಸೆ ಸೀರಿಯಲು ನಮ್ಮ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾಯಿದೆ. ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೆ ಕತೆ. ನಮ್ಮ ಮೇಘಾ ಶೆಟ್ಟಿಯವರ ಏನು ಪ್ರೊಡಕ್ಷನ್ ಹೌಸಲ್ಲಿ ನಡೀತಾ ಇರುವಂತಹ ಈ ಒಂದು ಸೀರಿಯಲ್ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಈ ಒಂದು ಸೀರಿಯಲಲ್ಲಿ ಗೆಸ್ಟ್ ಪಾತ್ರನ ನಡೆಸ್ತಾ ಇದ್ದಾರೆ ನಮ್ಮ ಹನುಮಂತ ಅವರು. ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಹಾಡುಗಳು ಹೇಳೋದನ್ನ ಕೇಳಿದೀವಿ, ಹಾಗೆ ಬಿಗ್ ಬಾಸ್ ಅಲ್ಲಿ ತರಲೆ ಮಾಡೋದನ್ನ ನೋಡಿದ್ವಿ ನಮ್ಮ ಹನುಮಂತನ. ಈಗ ಆಕ್ಟಿಂಗ್ ಮಾಡೋದು ಕೂಡ ನೋಡುವಂತಹ ಚಾನ್ಸ್ ಸಿಗ್ತಾ ಇದೆ. ಮುದ್ದು ಸೊಸೆಯಲ್ಲಿ ತುಂಬಾನೇ ಅದ್ಭುತವಾಗಿ ಕಾಣಿಸ್ಕೊಂತಾ ಇದ್ದಾರೆ. ಗೆಸ್ಟ್ ಅಪಿಯರೆನ್ಸ್ ಇದೆ ಅಂತಲೂ ಕೂಡ ಕಾಣಿಸ್ತಾ ಇದೆ. ನಿಜವಾಗ್ಲೂ ಕೂಡ ಒಂದು ಹೈ ಲೆವೆಲ್ ಆಗಿ ನಮ್ಮ ಹನುಮಂತ ಅವರು ಎಲ್ಲ ಕಡೆ ಕಾಣಿಸ್ಕೊಂತಾರೆ. ಇಂಥ ಕಡೆ ಕಾಣಿಸ್ಕೊಳೋದಿಲ್ಲ ಅಂತಿಲ್ಲ, ಎಲ್ಲ ಕಡೆ ಕಾಣಿಸ್ಕೊತಾರೆ. ನಮ್ಮ ಶೋಗಳಲ್ಲಿರ್ಬೋದು, ಮತ್ತು ರಿಯಾಲಿಟಿ ಶೋಲಿರ್ಬೋದು, ಮತ್ತು ಇನ್ನು ಧಾರಾವಾಹಿಲೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ ನಮ್ಮ ತ್ರಿವಿಕ್ರಮ್ಗೆ ಜೊತೆಯಾಗಿ. ಹನುಮಂತ ಅವ್ರದ್ದಾಯಿತು. ಇನ್ನು ತ್ರಿವಿಕ್ರಮ್ ಅವ್ರ ಬಗ್ಗೆ ಕೇಳೋದಾದ್ರೆ ತ್ರಿವಿಕ್ರಮ್ ಅವ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. biggboss ಏನು ಮುಗಿದ ತಕ್ಷಣನೇ ಅವ್ರಿಗೊಂದು ಆಪರ್ಚುನಿಟಿ ಸಿಗುತ್ತೆ, ಮುದ್ದು ಸೊಸೆ ಅನ್ನೋ ಒಂದು ಧಾರಾವಾಹಿ. ಸೊ ಆ ಧಾರಾವಾಹಿಲಿ ನಟಿಸ್ತಾ ಇದ್ದಾರೆ, ಪ್ರತಿಮಾ ಅವರ ಜೋಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇಬ್ಬರ ಜೋಡಿ ತುಂಬಾನೇ ಟ್ರೆಂಡಿಂಗ್ ಅಲ್ಲಿದೆ, ಸೂಪರ್ವಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಮಂಡ್ಯ ಹೈದನಾಗಿ ನಮ್ಮ ತ್ರಿವಿಕ್ರಮ್ ಅವರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಹೇಳ್ಬೇಕಂದ್ರೆ ಈ ಭದ್ರೇಗೌಡ ಪಾತ್ರ ತುಂಬಾನೇ ಸೂಟ್ ಆಗಿದೆ ಅಂತ ನನ್ಗನ್ಸುತ್ತೆ. ನನ್ನ ನಾರ್ಮಲ್ ಆಗಿ ನಾವು ಬಿಗ್ ಬಾಸ್ ಅಲ್ಲಿ ಆಗಿರ್ಬೋದು, ಪದ್ಮಾವತಿ ಸೀರಿಯಲ್ ಆಗಿರ್ಬೋದು, ತ್ರಿವಿಕ್ರಮ್ನ ಹೇಗೆ ನೋಡಿದ್ವಿ ಅಂತಂದ್ರೆ ಒಂದು ಕ್ಲಾಸ್ ಆಗಿ, ಅದು ಹೆಂಗೆ ಅಂತಂದ್ರೆ ಒಂದು ಪ್ಯಾಂಟ್ ಶರ್ಟಲ್ಲಿ ಏನು ಇರ್ತಾನಲ್ವಾ, ಒಂದು ಹ್ಯಾಂಡ್ಸಮ್ ಆಗಿ ಒಂದು ಸೂಟು ಬೂಟು ಹಾಕೊಂಡು ಹಾಗೆ ಟ್ರೆಂಡಿಯಾಗಿ ಡ್ರೆಸ್ಗಳನ್ನ ಆ ರೀತಿ ಫ್ಯಾಷನ್ನೇಟಾಗಿ ನೋಡಿದ್ವಿ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಭದ್ರೇಗೌಡನ ಪಾತ್ರ ತುಂಬಾನೇ ಚೆನ್ನಾಗಿದೆ. ಮಂಡ್ಯ ಭಾಷೆಯಲ್ಲಿ ಮಾತಾಡೋದಿರ್ಬೋದು, ಒಂದು ಪ್ರತಿಮಾ ಮತ್ತು ನಮ್ಮ ತ್ರಿವಿಕ್ರಮ್ ಅವರ ಕೋರ್ಡಿನೇಷನ್ ಇರ್ಬೋದು, ಎಲ್ಲವೂ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತ ಹೇಳ್ಬೋದು. ಇನ್ನು ತ್ರಿವಿಕ್ರಮ್ ಅವರು ಜಸ್ಟ್ ಧಾರಾವಾಹಿ ಅಲ್ದೇನೆ ಸಾಕಷ್ಟು ಸಿನಿಮಾಗಳನ್ನ ಒಪ್ಕೊಂಡು ಸಿನಿಮಾ ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬಂತು. ಅವ್ರ ಬಾಯಿಂದನೇ ಹೇಳಿದ್ರು, ಎರಡು ಸಿನಿಮಾ ಕೂಡ ಮಾಡ್ತಾ ಇದ್ದೀನಿ ನಾನು, ಇನ್ನೇನು ಡಿಸೆಂಬರ್ ಎಂಡಿಂಗಲ್ಲಿ ಒಂದು ಸಿನಿಮಾ ಕೂಡ ರಿಲೀಸ್ ಆಗುವಂತಹ ಹಂತದಲ್ಲಿದೆ ಅಂತಲೂ ಕೂಡ, ಅಲ್ಲ ಆಲ್ಮೋಸ್ಟ್ ಟ್ರೈಲರ್ ಬರುವಂತಹ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಿದ್ರು. ಸೊ ತ್ರಿವಿಕ್ರಮ್ ಅವರು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ, ಹೀಗೆ ಬೆಳೀಲಿ ಅನ್ನೋದು ನಮ್ಮ ಆಸೆನೂ ಕೂಡ. ಇನ್ನು ತ್ರಿವಿಕ್ರಮ್ ಆದ್ಮೇಲೆ ನೆಕ್ಸ್ಟ್ ನಾನು ತಗೊಳೋ ಅಂತ ಹೆಸರೇನಪ್ಪ ಅಂತಂದ್ರೆ ರಜತ್. ಅಂದ್ರೆ ವಿನ ಏನು ಸೆಕೆಂಡ್ ರನ್ನರ್ ಅಪ್ ಆಗಿರುವಂಥವ್ರು ನಮ್ಮ ರಜತ್. ರಜತ್ biggboss ಮುಗ ಬಿಗ್ ಬಾಸ್ ಅಲ್ಲಿ ಇದ್ದಾಗ್ಲೇ ಅವ್ರಿಗೊಂದು ಆಪರ್ಚುನಿಟಿ ಬರುತ್ತೆ, ಏನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ. ಸೊ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಲಿ ತುಂಬ ರಾಕಿಂಗ್ ಆಗಿ, ಏನಂದ್ರೆ ಅಷ್ಟ್ರ ಮಟ್ಟಿಗೆ ಅದು ಯಶಸ್ಸನ್ನ ತಗೊಳ್ಳಿಲ್ಲ ನನ್ನ ಪ್ರಕಾರ ಬಾಯ್ಸ್ ವರ್ಸಸ್ ಗರ್ಲ್ಸ್. ಯಾಕೆಂದ್ರೆ ಅಲ್ಲಿ ಪ ಪದ ಬಳಕೆ ಇರ್ಬೋದು, ಆ ಅಷ್ಟು ಮಟ್ಟಿಗೆ ಯಶಸ್ಸನ್ನ ತಗೊಳ್ಳಿಲ್ಲ ಅಂತಂದ್ರು ಒಂದು ಹಂತದಲ್ಲಿ ತುಂಬಾನೇ ಚೆನ್ನಾಗಿ ಓಡ್ತು ಅಂತಾನೆ ಹೇಳ್ಬೋದು. ಬಾಯ್ಸ್ ವರ್ಸಸ್ ಗರ್ಲ್ಸ್ ತುಂಬಾನೇ ಒಂದು ಒಂದು ಮಟ್ಟಿಗೆ ಒಂದು ಯಶಸ್ಸನ್ನ ತಂದು ಕೊಟ್ಟಿದೆ ನಮ್ಮ ರಜತ್ಗೆ. ಅದಾದ್ಮೇಲೆ ರಜತ್ ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಮೂವಿ ಮಾಡ್ತಾ ಇರೋದೊಂದು ಕೇಳಿ ಬರ್ತಾ ಇದೆ, ವಿಲನ್ ಕ್ಯಾರೆಕ್ಟರ್ ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಇನ್ನು ರಜತ್ ಆದ್ಮೇಲೆ ಬರುವಂಥದ್ದೇ ನಮ್ಮ ಮೋಕ್ಷ, ನಮ್ಮ ಉಗ್ರ ಮಂಜು ಅವರು. ಉಗ್ರ ಮಂಜು ಅವರು ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಮೂವಿ ಕೂಡ ರಿಲೀಸ್ ಆಯಿತು. ಅವ್ರದ್ದು ವಿಲನ್ ಆಗಿ ನಟಿಸಿರುವಂತಹ ಎರಡು ಮೂವಿ ಕೂಡ ರಿಲೀಸ್ ಆಗಿದೆ. ಆಲ್ರೆಡಿ ಇನ್ನೊಂದು ಮೂವಿ ಕೂಡ ಅವರು ಒಪ್ಕೊಂಡಿರೋದು ಕೂಡ ಕೇಳಿ ಬರ್ತಾ ಇದೆ. ಉಗ್ರ ಮಂಜು ಅವರು ಕೂಡ ತುಂಬಾನೇ ಬ್ಯುಸಿ ಆಗಿದ್ದಾರೆ. ಧಾರಾವಾಹಿ ಅಲ್ದನೇ ಅವರು ಆಕ್ಚುಲಿ ಸಿನಿಮಾದಲ್ಲೇ ಹೆಚ್ಚಿನದಾಗಿ ಕಾಣಿಸ್ಕೊಂಡಿರುವಂಥದ್ದು. ಉಗ್ರ ಮಂಜು ಅವರು ಮ್ಯಾಕ್ಸ್ ಮಂಜು ಆಗಿದ್ದಾರೆ. ಈಗ ಉಗ್ರ ಮಂಜು ಅನ್ನೋಕ್ಕಿಂತ ಮ್ಯಾಕ್ಸ್ ಮಂಜು ಆಗಿದ್ದಾರೆ. ಇತ್ತೀಚೆಗೆ ಒಂದು ಕೊತ್ತಲ್ವಾಡಿ ಸಾರಿ ಕೊತ್ತಲ್ವಾಡಿ ಸಿನಿಮಾ ಅಲ್ಲ, ಯಾವ ಸಿನಿಮಾ ಅನ್ನೋದು ಅಷ್ಟು ನೆನಪು ಬರ್ತಾ ಇಲ್ಲ ನನಗೆ. ಆ ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ಆಲ್ರೆಡಿ ಇನ್ನೂ ಎರಡು ಸಿನಿಮಾ ರಿಲೀಸ್ ಹಂತದಲ್ಲಿದೆ ನಮ್ಮ ಉಗ್ರ ಮಂಜು ಮಾಡಿರುವಂತಹ ಒಂದು ಸಿನಿಮಾಗಳು. ಇನ್ನೂ ಕೂಡ ಸಿನಿಮಾ ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. biggboss ಮುಗಿದ ಮೇಲೆ ಇನ್ನೂ ಎಷ್ಟು ಹೆಚ್ಚು ಆಫರ್ ಸಿಗ್ತಾ ಇದೆ ಅಂತ ಉಗ್ರ ಮಂಜುಗೆ ಅವರೇ ಹೇಳಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮೋಕ್ಷಿತಾ. ಮೋಕ್ಷಿತಾ ಅವ್ರಿಗೆ ನಿಮ್ಗೆಲ್ರಿಗೂ ಗೊತ್ತೇ ಇದ್ದಂಗೆ ಮೈಕ್ರೋ ವೆಬ್ ಸೀರೀಸ್ ಕೂಡ ಮಾಡ್ತಾರೆ. biggboss ಆದ್ಮೇಲೆ ಏನಪ್ಪ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಅಂತ ಅನ್ಕೊಡುವಂತಹ ಟೈಮಲ್ಲೇ ಒಂದು ಮೈಕ್ರೋ ವೆಬ್ ಸೀರೀಸ್ ಕೂಡ ರಿಲೀಸ್ ಆಗುತ್ತೆ ಜಿ ಫೈವ್ ಆ್ಯಪಲ್ಲಿ. ಅದೇ ಕಣ್ಣು ಒಂದು ಒಂದು ವೆಬ್ ಸೀರೀಸು ತುಂಬಾನೇ ಅದ್ಭುತವಾಗಿ ನಟಿಸಿದ್ದಾರೆ ನಮ್ಮ ಮೋಕ್ಷಿತಾ ಅವರು. ಮತ್ತೆ ಮಿಡ್ಲ್ ಕ್ಲಾಸ್ ರಾಮಾಯಣ ಅನ್ನೋ ಒಂದು ಸಿನಿಮಾ ಕೂಡ ಟ್ರೈಲರ್ I think trailer ಇಂಟರ್ವ್ಯೂಲ್ಲೂ ಕೂಡ ನಾನು ನೋಡಿದೆ. ಟ್ರೈಲರ್ ಟ್ರೈಲರ್ ರಿಲೀಸ್ ಆಯಿತು. ಸೊ ಸೂಪರ್ವಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಮತ್ತೆ ತುಂಬಾನೇ ಬ್ಯುಸಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮಿಡ್ಲ್ ಕ್ಲಾಸ್ ರಾಮಾಯಣ ಇರ್ಬೋದು, ಹಾಗೆ ಈ ಒಂದು ಅದೇ ಕಣ್ಣು ಸೀರಿ ಸಿನಿಮಾ ಇರ್ಬೋದು. ಅದೇ ಕಣ್ಣು ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ಗೂ ಸೈ ಮತ್ತೆ ಸಾಫ್ಟ್ ನೇಚರ್ ಹೀರೋಯಿನ್ಗೂ ಸೈ ಅನ್ನೋ ಅನ್ನೋ ರೇಂಜಲ್ಲಿ ಅದೇ ಕಣ್ಣು ಒಂದು ವೆಬ್ ಸೀರೀಸಲ್ಲಿ ತುಂಬಾನೇ ಅದ್ಭುತವಾಗಿ ನಟಿಸಿದ್ದಾರೆ ಮೋಕ್ಷಿತಾ ಅವರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಲ್ರೌಂಡರ್ ಅಂತ ಹೇಳ್ಬೋದು ಮೋಕ್ಷಿತಾ ಅವ್ರನ್ನ. ಅವರಿಗೆ ನೆಕ್ಸ್ಟ್ ನೆಕ್ಸ್ಟ್ ಯಾಕೆಂದ್ರೆ biggboss ಅಲ್ಲಿ ಒಂದು ಸ್ವಾಭಿಮಾನಿ ಹುಡುಗಿಯಾಗಿ, ಆ ಒಂದು ಸ್ವಾಭಿಮಾನದ ಹುಡುಗಿ ಅಂತ ಅನ್ಬೋದು, ಅಥವಾ ಒಂದು ಸೈಲೆಂಟ್ ಆಗಿ ಇದ್ದು ಕೂಡ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಂತಹ ಮೋಕ್ಷಿತಾ ಅವರು ಹೊರಗಡೆ ಬಂದ ಮೇಲೆ ಜಾಸ್ತಿ ಫ್ಯಾನ್ಸ್ ಬಳಗನ ಹೊಂದಿದ್ರು. biggboss ಮನೆ ಒಳಗಡೆ ಇದ್ದಾಗಿಂತ ಇದ್ದಾಗ ಒಂದು ಫ್ಯಾನ್ ಬಳಗ ಇದ್ರೆ, ಹೊರಗಡೆ ಬಂದ್ಮೇಲೆ ಒಂದು ಹೆಚ್ಚಿನ ಫ್ಯಾನ್ ಬಳಗನೇ ಹೊಂದಿದ್ರು. ಇನ್ನು ಹೇಳೋದಾದ್ರೆ ತುಂಬಾನೇ ಬ್ಯುಸಿ ಆಗಿದ್ದಾರೆ. ಒಂದ್ ಎರಡು ಮೂರು ಸಿನಿಮಾನು ಕೂಡ ಒಪ್ಕೊಂಡಿದ್ದೀನಿ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಮೋಕ್ಷಿತಾ ಅವರು ಆಲ್ರೆಡಿ ಮಿಡಿಲ್ ಕ್ಲಾಸ್ ರಾಮಾಯಣ ಒಂದು ಸಿನಿಮಾನು ಕೂಡ ಆಲ್ರೆಡಿ ಬರ್ತಾ ಇದೆ. ಇನ್ನ ವೆಬ್ ಸೀರೀಸ್ ಕೂಡ ಆಲ್ರೆಡಿ ರಿಲೀಸ್ ಆಯಿತು. ತುಂಬಾನೇ ಅದ್ಭುತವಾಗಿ ಯಶಸ್ಸನ್ನ ಕಾಣ್ತಾ ಇದೆ ಅದೇ ಕಣ್ಣು ಒಂದು ವೆಬ್ ಸೀರೀಸು ವಿನಯ್ ಜೊತೆ ನಡೆಸಿದಂಥದ್ದು. ಇನ್ನ next beauty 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 queen Bhavya Gowda ಅವ್ರ ಬಗ್ಗೆ ಮಾತಾಡೋದಾದ್ರೆ, bhavya gowda ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ biggboss ಮನೆ ಒಳಗಿದ್ದಾನೆ ಅಂದ್ರೆ biggboss eleven ಇದ್ದಾಗ್ಲೇನೆ ತುಂಬಾನೇ ಬಿಗ್ ಬಾ ಆಪರ್ಚುನಿಟಿ ಬಂದಂದ್ರೆ ಏನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬರ್ತಾರೆ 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 ಅನ್ನೋ ಒಂದು ಎಲ್ಲ ಆಸೆ ಇಟ್ಕೊಂಡಿದ್ವಿ. ಅಂದರೆ ಅಲ್ಲಿಂದನೇ ಅವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ಕತ್ತೆ. ಬಟ್ ಅವ್ರ ಆಪರ್ಚುನಿಟಿನ ಅದನ್ನು ಯೂಸ್ ಮಾಡ್ಕೊಳಕ್ಕೆ ಏನಾಯ್ತು ಅಂದ್ರೆ ಅವ್ರಿಗೆ ಆರೋಗ್ಯದ ಒಂದು ಕಾರಣದಿಂದ ಆ ಒಂದು ಶೋಗೆ ಅವರು ಹೋಗಲಿಲ್ಲ. ನೆಕ್ಸ್ಟ್ ಎಲ್ಲಿ ಎಲ್ಲಿ ಕಾಣಿಸ್ಕೋತಾರಪ್ಪ, ಯಾವ ಸಿನಿಮಾದಲ್ಲಿ ಬರ್ತಾರಾ ಅಥವಾ ಧಾರಾವಾಹಿಲಿ ಬರ್ತಾರಾ ಅಥವಾ ಮುದ್ದು ಸೊಸೆ ಧಾರಾವಾಹಿಗೆ ಒಂದು ಏನಾದರೂ ಒಂದು ಹೀರೋಯಿನ್ ಆಗಿ ಬರ್ತಾರಾ ಅನ್ನೋ ಒಂದು ಎಲ್ಲ ಕನ್ಫ್ಯೂಷನ್ಸ್ ಇಲ್ಲಿದ್ರು. ನಾವು ಕೂಡ ಸಬ್ಸ್ಕ್ರೈಬರ್ಸ್ ಸಾರಿ ಫ್ಯಾನ್ಸ್ಗಳು ತುಂಬಾ ಒಂದು ಆಸೆ ಇಟ್ಕೊಂಡಿದ್ವಿ. ಬಟ್ ಕನ್ಫ್ಯೂಷನ್ಸು ಇತ್ತು ಯಾವ್ದ್ರಲ್ಲಿ ಬರ್ಬೋದು ಅಂತ. ಜೊತೆಗೆ ಏನಪ್ಪ ಅಂದ್ರೆ ಒಂದು ಕರ್ಣ ಏನು ಒಂದು ಟ್ರೈಲರ್ ಬಂತು, ಅವಾಗಿಂದ ಫಿಕ್ಸ್ ನಮಗೆ ಕನ್ನಡ ಸೀರಿಯಲಲ್ಲಿ ಹೀರೋಯಿನ್ ಬಂದರೆ ಅದು ನಮ್ಮ bhavya gowda ಅವರೇ ಬರಬೇಕು, bhavya gowda ಬಂದರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಕಮೆಂಟ್ಸ್ಗಳು ಹರಿದಾಡ್ತು. ಕೊನೆಗೂ ನಮ್ಮ ಕನ್ನಡ ಸೀರಿಯಲಲ್ಲಿ bhavya gowda ಅವರೇ ಹೀರೋಯಿನ್ ಆಗಿ ಬಂದರು. ಅದರಲ್ಲಿ ಕೆಲವೊಂದು ಕಾಂಟ್ರವರ್ಸಿಗಳಾಯಿತು. ಏನಂದರೆ bhavya gowda ಅವರು ಇದಕ್ಕೆ ಸೂಟ್ ಆಗೋದಿಲ್ಲ ಅಂತ ಕೆಲವರು ಹೇಳಿದ್ರೆ, ಇದಕ್ಕೆ bhavya gowda ಅವರೇ ಸೂಟು ಅಂತ ಕೆಲವರು ಹೇಳಿದ್ರು. ಬಟ್ ಆದರೂ ಫೈನಲಿ ಹೇಳ್ಬೇಕಂದ್ರೆ ಈಗ ಧಾರಾವಾಹಿ ನಡೀತಾ ಇದೆ. ಆಲ್ರೆಡಿ ಒಂದು ಮೂರು ವಾರ ಧಾರಾವಾಹಿ ಕಂಪ್ಲೀಟ್ ಆಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದ್ಭುತವಾಗಿ ಬರ್ತಾ ಇದೆ. ಅದರಲ್ಲೂ ಕೂಡ ಕರ್ನಾಟಕದ ನಂಬರ್ ಒನ್ ಸೀರಿಯಲ್ ಆಗಿ ನಮ್ಮ ಕನ್ನಡ ಸೀರಿಯಲ್ ಬರ್ತಾ ಇದೆ. ಅದರಲ್ಲೂ ಕೂಡ bhavya gowda ಅವರು ನಟಿಸಿರುವಂತಹ ಈ ಒಂದು ಸೀರಿಯಲ್ಲು ತುಂಬಾನೇ ಮುದ್ದು ಮುದ್ದಾಗಿ ನಟಿಸಿದ್ದಾರೆ, ಮುದ್ದು ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ ನಮ್ಮ bhavya gowda ಅವರು. ಬಬ್ಲಿ ಬಬ್ಲಿಯಾಗಿ ಆ ಕ್ಯಾರೆಕ್ಟರ್ ತಕ್ಕನಾಗಿ ಅವರು ಒಂದು ಪಾತ್ರದಲ್ಲಿ ನಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಕಾಣಿಸ್ಕೊತಾ ಇದ್ದಾರೆ. ನಮ್ಮ ಕನ್ನಡ ಸೀರಿಯಲಲ್ಲೂ ಕೂಡ ಹೇಳ್ಬೇಕಂದ್ರೆ ರೆವೆನ್ಯೂ ಕೂಡ ಸಾರಿ ರೆವೆನ್ಯೂ ನನಗೆ ಆಗುತ್ತೆ, ಪೇಮೆಂಟ್ ಕೂಡ ಹೈ ಲೆವೆಲಲ್ಲೇ ಇದೆ ಅನ್ನೋದು ಕೂಡ ಕೇಳಿ ಬರ್ತದೆ. ಕನ್ನಡ ಸೀರಿಯಲ್ ಹೀರೋಯಿನ್ಗಳು ಹೀರೋಯಿನ್ಗಳು ಏನು ಇಬ್ಬ ಇಬ್ಬರಿದ್ದಾರೆ, ಹಾಗೆ ಹೀರೋ ಇದ್ದಾರೆ, ಅವರಿಗೆ ಹೈ ಲೆವೆಲ್ ಪೇಮೆಂಟೇ ಸಿಗ್ತಾ ಇದೆ ಅನ್ನೋದು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ bhavya gowda ಅವ್ರಿಗೆ ಇನ್ನೂ ಹೆಚ್ಚಿನ ಆಪರ್ಚುನಿಟಿ ಸಿಕ್ಕುವಂತಹ ಎಲ್ಲ ಚಾನ್ಸಸ್ಗಳಿದೆ. ಟಿ ಆರ್ ಪಿ ಕ್ವೀನ್ ಅಂತಾನೆ ಕರೀತಾರೆ bhavya gowda ಅವ್ರನ್ನ. ಸೊ ಹಂಗಾಗಿ ನಾನು ಹೇಳೋದೇನಂದ್ರೆ bhavya gowda ಅವ್ರಿಗೆ ನೆಕ್ಸ್ಟ್ ಇನ್ನೂ ಕೂಡ ಸಿನಿಮಾ ಅಲ್ಲೂ ಕೂಡ ಆಪರ್ಚುನಿಟಿ ಸಿಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಕನ್ನಡ ಸೀರಿಯಲಲ್ಲಿ ಎಷ್ಟು ಯಶಸ್ಸನ್ನ ತಗೋತಾ ಇದೆ ಅಂತಂದ್ರೆ ಇದಕ್ಕೆ ಕಾರಣ bhavya gowda ಅವರು ಒಂದು ರೀತಿಯಲ್ಲಿ ಕಾರಣ ಆಗಿರ್ತಾರೆ. ಅಷ್ಟು ಜನ ಫ್ಯಾನ್ಸ್ಗಳು bhavya gowda ಅವ್ರಿಗೋಸ್ಕರನೇ ಕನ್ನಡ ಸೀರಿಯಲ್ ನೋಡುವಂಥವ್ರು ಕೂಡ ಇದ್ದಾರೆ. ಸೊ ಇನ್ನು biggboss eleven ಆದಮೇಲೆ ಇಷ್ಟು ಜನನು ಕೂಡ ಬ್ಯುಸಿ ಆಗಿದ್ದಾರೆ. ಮತ್ತೆ ಇನ್ನು ಏನು ಐಶ್ವರ್ಯ ಸಿಂಧೋಗಿ ಐಶ್ವರ್ಯ ಸಿಂಧೋಗಿ ಮತ್ತೆ ಶಿಶಿರ್ ಅವರು ಸೇರ್ಬಿಟ್ಟು ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಏನು ನಮ್ಮ ಇನ್ಸ್ಟಾಗ್ರಾಮಲ್ಲಿ biggboss ಮುಗಿದ ತಕ್ಷಣನೇ ಅವರಿಬ್ಬರ ಒಂದು ರೀಲ್ಸ್ಗಳನ್ನ ನೋಡೋಕೆ ಒಂಥರ ಕಣ್ಣಿಗೆ ಹಬ್ಬ ಅನಿಸ್ತಿತ್ತು. ಅಷ್ಟು ಚಂದ ರೀಲ್ಸ್ ಮಾಡ್ತಾಯಿದ್ರು, ಅದು ಮಿಲಿಯನ್ಸ್ ಗಟ್ಟಲೆ ರೀಲ್ಸ್ ಓಡ್ತಾ ಇತ್ತು. ಮತ್ತು ನೀವಿಬ್ರು ಲವ್ವರ್ಸ, ನೀವಿಬ್ರು ಮದುವೆ ಆಗ್ತೀರಾ ಹಾಗೆ ಹೀಗೆ ಅಂತ ಕೇಳುವಂಥದ್ದು ಜಾಸ್ತಿ ಇತ್ತು. ಮತ್ತು ಹೆಚ್ಚಿನ ಆಪರ್ಚುನಿಟಿ ಬರ್ತಾ ಇತ್ತು, ಇಂಟರ್ವ್ಯೂಗಳಿರ್ಬೋದು, ಮತ್ತು ನಮ್ಮ ಶಿಶಿರ್ ಮತ್ತು ಐಶ್ವರ್ಯಂಗೆ ಸಾಕಷ್ಟು ಆಪರ್ಚುನಿಟಿ. ಸೊ ಹಾಗೆ ಈಗ ಹೇಳ್ಬೇಕಂತಂದ್ರೆ ಒಂದು ಸಿನಿಮಾದಲ್ಲೂ ಕೂಡ ಮಾಡ್ತಾ ಇದ್ರು, ಮೊಹತ್ ಮುಹೂರ್ತಮ್ ಕೂಡ ಮಾಡಿದ್ರು ನಮ್ಮ ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಇಬ್ರು ಸೇರಿ ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾರೆ. ಸೇರಿ ಅನ್ನೋದಕ್ಕಿಂತ ಇಬ್ರು ಹೀರೋ ಹೀರೋಯಿನ್ ಆಗಿ ಒಂದು ಸಿನಿಮಾ ಕೂಡ ಬರ್ತಾ ಇದೆ. ಅದ್ರದ್ದು ಈಗ ಮೊನ್ನೆ ತಾನೇ ಮುಹೂರ್ತ ಮಾಡಿದ್ದಾರೆ. ಸೊ ಯಾವ ಸಿನಿಮಾ ಏನು ಎತ್ತ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅಪ್ಡೇಟ್ನ ಕೊಡ್ತೀನಿ. ಸೊ ಇವರು ಎಲ್ಲ ಪ್ರತಿಯೊಬ್ಬರು biggboss ಮನೆಯಲ್ಲಿ ಏನು ಲೆವೆನ್ಗೆ ಹೋಗಿ ಬಂದಂಥವ್ರು ಆಲ್ಮೋಸ್ಟ್ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ದ ಧನ್ರಾಜ್ ಬಗ್ಗೆ ಮಾತಾಡೋದಾದ್ರೆ ಧನ್ರಾಜ್ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಮಾಡ್ತಾರೆ. ನೆಕ್ಸ್ಟ್ ಅವರಂತೂ biggboss ಮುಗ್ದಾಗಿಂದ ಹೆವಿ ಬ್ಯುಸಿಲೇ ಇದ್ದಾರಪ್ಪ. ನಮಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮುಗ್ದ ತಕ್ಷಣ ಕ್ವಾಟ್ಲೆ ಕಿಚನ್ ಅಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಕ್ವಾಟ್ಲೆ ಕಿಚನ್ ಅಲ್ದೇ ಈಗ ಏನೋ ಒಂದು ಬುದ್ಧು ಸೊಸೆಯಲ್ಲೂ ಕೂಡ ಒಂದು ಗೆಸ್ಟ್ ಅಪೀರೆನ್ಸ್ ಅಲ್ಲಿ ಕಾಣಿಸ್ಕೋತಾ ಇದ್ದಾರೆ ಧನ್ರಾಜ್ ಅವರು. ನಿಜವಾಗ್ಲೂ ಪ್ರತಿಯೊಬ್ಬರು biggboss eleven ಪ್ರತಿಯೊಬ್ಬರು ಕೂಡ ನಾನು ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ. biggboss eleven ಆದಮೇಲೆ ಕೆಲಸಗಳು ಸಿಗ್ತಾ ಇದೆ ಅವ್ರಿಗೆ. ಇನ್ನು ಚೈತ್ರ ಕುಂದಾಪುರ ಚೈತ್ರ ಕುಂದಾಪುರ ಅವರು biggboss eleven ಮುಗಿದ ತಕ್ಷಣನೇ ಅವರಿಗೆ ಹೆಚ್ಚಿನದಾಗಿ ಆಪರ್ಚುನಿಟೀಸ್ ಬಂದಿದ್ದಂದ್ರೆ ಈ ಏನು ಮೇಕ್ ಓವರ್ ಮೇಕ್ ಓವರ್ ಏನು ಇತ್ತು. ಅವರನ್ನ ಅಷ್ಟು ಚಂದವಾಗಿ ಮೇಕಪ್ ಮಾಡಿ, ಆ ಮೇಕ್ ಓವರಿಂಗ್ ಮಾಡಿ, ಆ ಒಂದು ಫೋಟೋಶೂಟ್ ಇರ್ಬೋದು, ಅದರಲ್ಲಿ ಸಖತ್ ಬಿ ಬ್ಯುಸಿ ಆಗಿಬಿಟ್ಟಿದ್ರು. ಅದಾದಮೇಲೆ ಅವ್ರಿಗೆ ಮದುವೆ ಕೂಡ ಆಯಿತು. ಮದುವೆ ಆದಮೇಲೆ ಇಲ್ಲೇನು ಕಾಣಿಸ್ಕೋತಾರೆ ಅಂತ ಅನ್ನೋದಾದ್ರೆ ಅವ್ರ ಯೂಟ್ಯೂಬ್ ಚಾನಲ್ ಕೂಡ ಸ್ಟಾರ್ಟ್ ಮಾಡಿದ್ರು. ಆ ಯೂಟ್ಯೂಬ್ ಚಾನಲ್ ಕೂಡ ಸಕ್ಕತ್ತಾಗಿ ಓಡ್ತಾ ಇದೆ ಅಂತ ಹೇಳ್ಬೋದು. ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ಗಳು ಕೂಡ ಬರ್ತಾ ಇದೆ. ಚೆನ್ನಾಗಿ ಯೂಟ್ಯೂಬ್ ಚಾನಲ್ ಫಸ್ಟೇ ಇತ್ತು ಅನ್ಸುತ್ತೆ, ವಿಡಿಯೋ ಹಾಕಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ರು. ತುಂಬ ಚೆನ್ನಾಗಿ ನಡೀತಾ ಹೋಗ್ತಾ ಇದೆ ಯೂಟ್ಯೂಬ್ ಚಾನಲ್. ಜೊತೆಗೆ ಒಂದು ಏನೋ ಇನ್ನೊಂದು ಪ್ರಾಜೆಕ್ಟ್ ಕೂಡ ಇದೆ ಅಂತ ಕೇಳಿ ಬರ್ತಾ ಇದೆ ಚೈತ್ರ ಕುಂದಾಪುರದ್ದು. ಅದೆಷ್ಟು ಏನು ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ. ಬಟ್ ಪ್ರಾಜೆಕ್ಟ್ ಅಂತೂ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ ನೆಕ್ಸ್ಟ್ ದಿನಗಳಲ್ಲಿ ಆ ಒಂದು ಅಪ್ಡೇಟ್ ಸಿಕ್ಕಿದಾಗ ನಾನು ಅಪ್ಡೇಟ್ ಕೊಡ್ತೀನಿ. ಒಟ್ಟಿನಲ್ಲಿ ಚೈತ್ರ ಕುಂದಾಪುರ ಅವರು ಕೂಡ ಸಾಕಷ್ಟು ಬ್ಯುಸಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೆ ಇನ್ನು ಹೇಳೋದಾದ್ರೆ ನಮ್ಮ ಗೌತಮಿ ಜಾಧವ್ ಇರ್ಬೋದು. ಗೌತಮಿ ಜಾಧವ್ ಅವರು ಏನು ಇದರಲ್ಲೂ ಕೂಡ ಕಲರ್ಸ್ ಕನ್ನಡದಲ್ಲಿ ಒಂದು ಸೀರಿಯಲಲ್ಲೂ ಕೂಡ ಕಾಣಿಸ್ಕೋತಾರೆ. ಅದಾದಮೇಲೆ ಸುವರ್ಣ ಧಾರಾವಾಹಿ, ಸುವರ್ಣ ಟಿ ವಿಯಲ್ಲೂ ಕೂಡ ಅವರು ಧಾರಾವಾಹಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಸಿನಿಮಾನೂ ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಹೇಳ್ಬೇಕಂದ್ರೆ ಎಲ್ಲ ಪ್ರತಿಯೊಬ್ಬರು ಕೂಡ biggboss ಮನೆಗೆ, biggboss ಲೆವೆನ್ಗೆ ಹೋದಂಥವ್ರು ಯಾರು ಕೂಡ ಖಾಲಿ ಕೂತಿಲ್ಲ ಅಂತ ಹೇಳ್ಬೋದು. ಲಾಸ್ಟ್ ಫೈನಲ್ ಹೇಳ್ಬೇಕಂದ್ರೆ ನಮ್ಮ ಅನುಷಾ ರಯ್ಯ ಇರ್ಬೋದು, ನಮ್ಮ ಧರ್ಮಣ್ಣ. ಸೊ ಇವರಿಬ್ಬರ ಜೋಡಿಯಲ್ಲಿ ಒಂದು ಮೂವಿ ಕೂಡ ಬರ್ತಾ ಇದೆ. ಅದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಇವರಿಬ್ರು ಜೋಡಿಯಾಗಿ ಒಂದು ಮೂವಿ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಅನುಷಾ ರೈ ಮತ್ತೆ ನಮ್ಮ bhavya gowda ಅವರ ಒಂದು ಫ್ರೆಂಡ್ಶಿಪ್ ಏನಿದೆ ಅದು ಜಾಸ್ತಿ ಇಷ್ಟ ಆಗ್ತಾ ಇದೆ. ಅನುಷಾ ರೈ ಅವರು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡ್ತಾರೆ biggboss ಇಂದ ಬಂದ ಮೇಲೆ. ಫಸ್ಟ್ ವಿಡಿಯೋನೇ ನಮ್ಮ ಭವ್ಯ ಜೊತೆ ಆಗಿರುತ್ತೆ. ಅವರೊಂದು ಫ್ರೆಂಡ್ಶಿಪ್ ಇನ್ನೂ ಕೂಡ ಕಂಟಿನ್ಯೂ ಮಾಡ್ತಾರೆ biggboss ಮುಗಿದ ಮೇಲೆ. ಒಟ್ಟೊಟ್ಟಿಗೆ ದೇವಸ್ಥಾನಗಳಿಗೆ ಹೋಗ್ತಾರೆ, ಪಾರ್ಟಿಗೆ ಹೋಗ್ತಾರೆ. ಮತ್ತೆ ಅಷ್ಟು ಹೊಂದಾಣಿಕೆಯಿಂದ ಒಂದು ಅಕ್ಕ ತಂಗಿ ರೀತಿಯಲ್ಲಿ ಇದ್ದಾರೆ ನಮ್ಮ ಅನುಷಾ ರೈ ಆಗಿರ್ಬೋದು, bhavya gowda ಆಗಿರ್ಬೋದು. ಅನುಷಾ ರೈ ಕೂಡ ತುಂಬಾನೇ ಬ್ಯುಸಿ ಇದ್ದಾರೆ. ಅಂದರೆ ಏನು ಗೊತ್ತಾ, biggboss eleven ಅನ್ನೋದು ಒಂದು ಎಲ್ಲರಿಗೂ ಕೂಡ ಹೋದಂಥ ಹದಿನೆಂಟು ಜನಕ್ಕೂ ಒಂದು ಯಶಸ್ಸನ್ನ ತಂದ್ಕೊಡ್ತಾ ಇದೆ ಅಂತ ಹೇಳ್ಬೋದು. ರಂಜಿತ್ ರಂಜಿತ್ ಅವರು ಕೂಡ ಆಗಿರ್ಬೋದು, ಮಾನಸ ಆಗಿರ್ಬೋದು, ಪ್ರತಿಯೊಬ್ರಿಗೂ ಕೂಡ ಒಂದು ಕೆಲಸಗಳು biggboss eleven ಮುಗಿದ ಮೇಲೂ ಕೂಡ ಅವರಿಗೆ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಬಂದಿದೆ. ಸಾಕಷ್ಟು ಬ್ಯುಸಿ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನಮ್ಮ biggboss eleven ಕಂಟೆಸ್ಟೆಂಟ್ಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬಾನೇ ಬ್ಯುಸಿ ಆಗಿದ್ದಾರೆ. ಎಲ್ಲರಿಗೂ ಕೂಡ ಒಂದು ಯಶಸ್ಸು ಸಿಗ್ತಾ ಇದೆ. ಅವರ ಒಂದು ಈ ಒಂದು ಪ್ರಾಜೆಕ್ಟ್ಗಳೇನಿದಾವೆ ಎಲ್ಲವೂ ಕೂಡ ಅವರಿಗೆ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ, ಎಲ್ಲದರಲ್ಲೂ ಕೂಡ ಯಶಸ್ಸು ಸಿಕ್ಕಲಿ. ಏನೇನೆಲ್ಲ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಇನ್ನೂ ಹೆಚ್ಚೆಚ್ಚು ಆಪರ್ಚುನಿಟಿ ಸಿಕ್ಕಲಿ ಅನ್ನೋದು ನಮ್ಮ ಆಸೆ ಕೂಡ. biggboss ರಿವೀರ ರಿವ್ಯೂವರ್ ಆಗಿ ನಾನು ಹೇಳೋದು ಇಷ್ಟೇ, ಎಲ್ಲರಿಗೂ ಕೂಡ all the best. Bigg Boss eleven ಹನ್ನೆರಡು ಏನು ಹದಿನೆಂಟು ಜನ ಕಂಟೆಸ್ಟೆಂಟ್ಗಳೇನಿದ್ರೆ ಅವರೆಲ್ಲರಿಗೂ ಕೂಡ ಆಲ್ the best ಹೇಳ್ತೀನಿ. ಇನ್ನು biggboss ಹನ್ನೆರಡು, ಸೊ biggboss ಹನ್ನೆರಡು ಇನ್ನೇನು ಜಸ್ಟ್ ಒಂದೂವರೆ ತಿಂಗಳಿದೆ ಅಂತ ಹೇಳ್ಬೋದು. ಒಂದೂವರೆ ತಿಂಗಳಲ್ಲಿ biggboss twelve ಸ್ಟಾರ್ಟ್ ಆಗುತ್ತೆ. ಪ್ರೋಮೋ ಕೂಡ ಇನ್ನೇನು ಆಗಸ್ಟ್ ಎಂಡಿಂಗಲ್ಲಿ ಕೂಡ ಬರುತ್ತೆ ನಮ್ಮ ಸುದೀಪ್ ಸರ್ದು. ಅದಕ್ಕೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಪ್ರೋಮೋ ಇರ್ಬೋದು, biggboss ಲೋಗೋ ಯಾವ ರೀತಿ ಇರ್ಬೋದು ಅನ್ನೋದು ಕೂಡ ಎಲ್ಲರಿಗೂ ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಒಂಥರ ಕಾಯ್ತಾ ಇದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ, ಸದ್ಯದಲ್ಲೇ ನಾನು ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ, ಅಪ್ಡೇಟ್ನ ಕೊಡ್ತೀನಿ. ಇದು ನಮ್ಮ biggboss eleven ಕಂಟೆಸ್ಟೆಂಟ್ಗಳ ಒಂದು ಹಿಸ್ಟ್ರಿ ಆಗಿತ್ತು, ಒಂದು ಕತೆ. ನೆಕ್ಸ್ಟ್ biggboss ನಂತರದ ಕತೆ, biggboss eleven ನಂತರದ ಕತೆ ನಮ್ಮ ಕಂಟೆಸ್ಟೆಂಟ್ಗಳದ್ದು ಹೇಗಿತ್ತು ಗೈಸ್? biggboss eleven ಸ್ಪರ್ಧಿಗಳ ನಂತರದ ಕತೆ ಹೇಗಿತ್ತು ಅನ್ನೋದನ್ನು ಕೂಡ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಅವರ ಜರ್ನಿ ಮಾತ್ರ ಸೂಪರ್ವಾಗಿತ್ತು. biggboss ಲೆವೆನಲ್ಲಿ ಎಷ್ಟು ನಮಗೆ ಎಂಟರ್ಟೈನ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಅವರು biggboss ಲೆವೆನಲ್ಲಿ ಇದ್ರು, ಅಷ್ಟು ಅದಕ್ಕಿಂತ ಹೆಚ್ಚಾಗಿ biggboss eleven ಮುಗಿದ ಮೇಲೆ ಅವ್ರಿಗೆ ಹೆಚ್ಚಿನಾಗಿ ಆಪರ್ಚುನಿಟೀಸ್ ಬಂದಿದೆ. ಜನಕ್ಕೆ ಬಹಳಷ್ಟು ಇಷ್ಟ ಆಗ್ತಾ ಇದ್ದಾರೆ. ಅವ್ರಿಗೆ ಸಿಕ್ಕಿರುವಂತಹ ಪ್ರಾಜೆಕ್ಟ್ಗಳಿಗೆ ಅವರು ನ್ಯಾಯನ ಒದಗಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನೇನು ಇಲ್ಲ ಗೈಸ್, ಇನ್ನೂ ಮನರಂಜಿಸೋಕ್ಕೆ ಅವರು ಪ್ರಯತ್ನ ಪಡ್ತಾ ಇರ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಇಷ್ಟ ಆದರೆ ಗೊತ್ತಲ್ಲ, ನಿಮ್ಮ ಬೆಸ್ಟ್ ಕಂಟೆಸ್ಟೆಂಟ್ಗಳು ಯಾರು? ನಾನು ಇಷ್ಟು ಜನ ಇಷ್ಟ ಹೇಳಿಲ್ವಾ, ಇದ್ರಲ್ಲಿ ಯಾರು ನಿಮಗೆ ಸಾಕಷ್ಟು ಇಷ್ಟ, ಯಾರನ್ನ ನೀವು ಫಾಲೋ ಮಾಡ್ತಾ ಇರ್ತೀರಾ, ಅವ್ರನ್ನ ಏನು ಮಾಡ್ತಾ ಇದ್ದಾರೆ ಏನು ಅಂತ ಹೆಚ್ಚಿನದಾಗಿ ಯಾರನ್ನ ಫಾಲೋ ಮಾಡ್ತಾ ಇರ್ತೀರಾ ಅಂತ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಬಾಯ್, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ guys. Love you guys, bye.